ಅದರಿಂದ ತಪ್ಪಿಸಿಕೊಂಡು ದಡದಲ್ಲಿ ನಿಲ್ಲುವುದು, ಎಸ್ಕೇಪ್ ಫ್ರಮ್ ಪರ್ಸ್ನಾಲಿಟಿ, ತನ್ನ ವ್ಯಕ್ತಿತ್ವದ ಅಹಮ್ಮನ್ನು ಕಳಚಿ ನಿಲ್ಲುವಂಥದ್ದು. And poet is the only medium ಅಂತ ಹೇಳ್ತಾರೆ. ಹಾಗೆ ಮಹಾಬಲ ಹೆಗಡೆಯವರು ಅಂತ ಒಬ್ಬ ಮೀಡಿಯಮ್ ಆಗಿ ಭಟ್ಟ ಲೊಲ್ಲಟ, ಭಟ್ಟ ತೌತ ಮುಂತಾದಂಥವರು ಕಾವ್ಯ ಮೀಮಾಂಸೆಯಲ್ಲಿ ಕಾವ್ಯದ ವ್ಯಾಖ್ಯಾನವನ್ನು ಕುರಿತು ಹೇಳಿದ್ದಾರೆ. ಅಲ್ಲಿ ಅನುಕಾರ್ಯ ಮತ್ತು ಅನುಕರ್ತನ ಪಾತ್ರವನ್ನು ಕುರಿತು ಅವರು ಹೇಳ್ತಾರೆ. ಆದರೆ ಇದೆಲ್ಲದರ ಅರಿವಿದ್ದು ನಾಟ್ಯವನ್ನು, ಶಾಸ್ತ್ರವನ್ನು, ಪದಗತಿಯನ್ನು, ವಾಗ್ಮಿತೆಯನ್ನು ಎಲ್ಲವನ್ನ ಮೇಳವಿಸಿಕೊಂಡು ಮಹಾಬಲ ಹೆಗಡೆಯವರು ಯಕ್ಷಗಾನಕ್ಕೆ ಒಂದು ಘರಾಣೆಯನ್ನು, ಕೆರಮನೆ ಘರಾಣೆ, ಸಂಗೀತದಲ್ಲಿ ಹೇಗೆ ಕಿರಾಣ ಘರಾಣ ಅನ್ನೋದೊಂದಿದೆಯೋ ಹಾಗೆ ಯಕ್ಷಗಾನದಲ್ಲಿ ಕೆರಮನೆ ಘರಾಣೆ ಅಂತಲೇ ಇದೆ. ಪ್ರಮೋದ್ ಹೆಗಡೆಯವರು ಶಿವರಾಮ ಹೆಗಡೆಯವರು ದಿವಂಗತರಾದ ಸಂದರ್ಭದಲ್ಲಿ ಯಲ್ಲಾಪುರದಲ್ಲಿ ಅವರ ಸಂಸ್ಮರಣೆಯನ್ನು ಏರ್ಪಡಿಸಿದ್ರು. ನನ್ನನ್ನು ಇಲ್ಲಿಂದ ಕರೆಸಿದ್ರು. ಆ ಸಂದರ್ಭದಲ್ಲಿ ನಮ್ಮ ಉಮಾಕಾಂತ್ ಭಟ್ರ ತಂದೆಯವರಂಥ ಕೆರೆಗದ್ದೆ ಕೃಷ್ಣ ಭಟ್ರಿದ್ರು, ಕೆರೆಮನೆ ವೆಂಕಟಾಚಲ ಹೆಗಡೆಯವರು. ನಾವೆಲ್ಲ, ನಾನು ಮಾತಾಡ್ತಾ ಅವತ್ತು ಒಂದು ಮಾತನ್ನು ಹೇಳಿದ್ದೆ, ಸ್ವಯಮೇವ ಮೃಗೇಂದ್ರತ ಅಂತೇಳಿ. ಸಿಂಹ ಹೇಗಿರುತ್ತೆ ಅಂದರೆ ಅದು ಸಿಂಹದ ಹಾಗೇ ಇರುತ್ತೆ, ಅದು ಪೋಸ್ ಕೊಡಬೇಕು ಅಂತಿಲ್ಲ, ಅದು ನಿಂತದ್ದೇ ಭಂಗಿ, ಅದು ನಡೆದದ್ದೇ ರೀತಿ, ಅದು ಹಿಡಿದದ್ದೇ ಹಾದಿ. ಯಾಕಂದರೆ ಹಾಗೆ ಹಾಗೆ ಕೌರವನ ಪಾತ್ರಕ್ಕಾಗಿಯೇ ಶಿವರಾಮ ಹೆಗಡೆಯವರು ಹುಟ್ಟಿದರೇನೋ, ಆ ಮೈಕಟ್ಟು, ಆ ಕೆನ್ನೆ, ಆ ಉಬ್ಬು ತಗ್ಗು, ಆ ಆಯಕಟ್ಟು ಇದನ್ನೆಲ್ಲ ನೋಡಿದ್ರೆ ಕೌರವ ಹೀಗೆ ಇದ್ನೇನೋ ಅನ್ನುವ ಕಲ್ಪನೆ ಬರ್ತಿತ್ತು ಅಂತ ಮಾತಾಡಿದ್ದೆ. ನಾನು ಸಣ್ಣಿರುವಾಗ ನಮ್ಮ ಸುರ್ಕಟ್ಟೆಯಲ್ಲಿ ಯಕ್ಷಗಾನದ ಆಟಗಳು ಆಗ್ತಾಯಿದ್ವು. ಬಯಲಾಟ ಅಲ್ಲ, ಪೆಟ್ರೋಮೆಕ್ಸ್ ಹಚ್ಕೊಂಡು 1 ರೂಪಾಯಿ ಹ್ಯಾಶ್ ಟಿಕೆಟು, 4 ಆಣೆ, 5 ಆಣೆ, 2 ಆಣೆ ಹೀಗೆಲ್ಲ ಟಿಕೆಟ್ಗಳಿರ್ತಿದ್ವು ನೆಲ. ಆವತ್ತು ನಾನು ಗದಾಪರ್ವವನ್ನು ನೋಡಿದ್ದೆ. ಗದಾಪರ್ವದ ಕೌರವನಾಗಿ ಬಹುಶಃ 64, 65ನೇ ಇಸ್ವಿ ಆಗಿರ್ಬೋದು. ಗದಾಪರ್ವದ ಕೌರವನಾಗಿ ಶಿವರಾಮ ಹೆಗಡೆಯವರು, ಕೃಷ್ಣನಾಗಿ ಹೇರಂಜಲ್ ವೆಂಕಟರಮಣ ಗಾಣಿಗರು, ಅಲ್ಲಿ ಭೀಮನಾಗಿ ಆ್ಯಕ್ಟರ್ ಜೋಶಿಯವರು, ಅಶ್ವತ್ಥಾಮನಾಗಿ ಮಹಾಬಲ ಹೆಗಡೆಯವರು. ಎಲ್ಲರ ಕೌರವ ತನ್ನ ಊರು ಭಂಗವಾಗಿ ಮಲಗಿರುವ ಸಂದರ್ಭದಲ್ಲಿ ಅಶ್ವತ್ಥಾಮ ಪ್ರವೇಶ ಮಾಡ್ತಾನೆ. ಉಪಪಾಂಡವರನ್ನು ಕೊಂದು ಅವರ ರುಂಡವನ್ನು ತಂದು ಆ ಸಭೆಗೆ ಮಹಾಬಲ ಹೆಗಡೆಯವರ ಪ್ರವೇಶ ಇತ್ತಲ್ಲ, ಇನ್ನೂ ಅವರಿಗಾಗಿ ಯೌವನದ ದಿನ, ನಾನು ಇನ್ನೂ ಅದನ್ನು ಮರೆಯಲಾರೆ. ಯಾಕಂದರೆ ಇವರ ಗತಿ, ಶಿವರಾಮ ಹೆಗಡೆಯವರ ಗತಿ ಒಂದು ರೀತಿ ಆದರೆ ಮಹಾಬಲ ಹೆಗಡೆಯವರ ಅಬ್ಬರ, ಅರ್ಭಟ, ಅಶ್ವತ್ಥಾಮನ ಆ ರೀತಿ ಇವತ್ತು ನನ್ನ ಕಣ್ಮುಂದಿದೆ. ಆಮೇಲೆ ಸಾಲಿಗ್ರಾಮ ಮೇಳ ಬಂತು. ಅದು ಕೌಲಕ್ಕಿಯಲ್ಲಿ ಭೀಷ್ಮ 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 ಅನ್ನುವ ಆಟವನ್ನು ನಮ್ಮ ಜೀವಿ ಭಟ್ರು ನಮ್ಮಿಂದ ಹಿರಿಯರು, ಅವರು ಅದನ್ನೆಲ್ಲ ಸಾಕ್ಷಿಯಾದರು. ಆ ಕಾಲದಲ್ಲಿ ಕೌಲಕ್ಕಿ ಭಾಳ ದೊಡ್ಡ ಯಕ್ಷಗಾನದ ಪ್ರದರ್ಶನದ ತಾಣ. ಅಲ್ಲಿ ಕೆಲವೊಮ್ಮೆ ಅದು ಅವರು ಆಗ ಹಿಂದೆ ಬರೆದ್ರು ಜೀವಿ ಭಟ್ರು. ಅಲ್ಲಿ ನಡೀತಾ ಇರೋ ರಾಜಕಾರಣನೂ ಇತ್ತು. ಅವ್ರು ಹೇಳ್ತಿದ್ರು ಆಗ, ನಮ್ಮ ರಾಜಕಾರಣಕ್ಕಿಂತ ಯಕ್ಷಕಾರಣ ಭಾಳ ಪ್ರಬಲವಾದದ್ದು ಅನ್ನುವ ಮಾತನ್ನು ಅವರು ಹಿಂದೊಮ್ಮೆ ಪತ್ರಿಕೆಯಲ್ಲೇ ಬರೆದಿದ್ರು. ಹಾಗೆ ಅಲ್ಲಿ ಎರಡು ಪೈ ಆ ಸಂದರ್ಭದಲ್ಲಿ ಬಾಲಕ ಭೀಷ್ಮನಾಗಿ ಶಿರಿಯಾರ್ ಮಂಜಾಯಕರು, ಪರ್ವದ ಭೀಷ್ಮನಾಗಿ ಮಹಾಬಲ ಹೆಗಡೆಯವರು, ಆಮೇಲೆ ಕೊನೆ ಬರ್ತಾ ಇರುವಂಥ ಭೀಷ್ಮನಾಗಿ ಸಾಮಗರ ಪಾತ್ರ, ಗಜಾನನ ಹೆಗಡೆಯವರ ಅಂಬೆ, ಶಂಭು ಹೆಗಡೆಯವರ ಸಾಲ್ವ, ಅದೆಲ್ಲ ಇವತ್ತು ಎಲ್ಲೋ ಕಣ್ಣು ಮುಂದೆ ಮಿಂಚಿದ ಮಿಂಚಾಗಿದೆ. ಇಂಥ ಸಂದರ್ಭದಲ್ಲಿ ಮಹಾಬಲ ಹೆಗಡೆಯವರು ನಮ್ಮ ಮುಂದಿದ್ದಾರೆ. ಒಬ್ಬ ಸಂತ ಹೇಗಿರಬೇಕು ಅನ್ನುವ ರೀತಿಯಲ್ಲಿ ಕಾರಂತರು ಅವರನ್ನು ಮೆಚ್ಚಿಕೊಂಡ್ರು ಅಂತ ಎಲ್.ಎಂ. ಹೆಗಡೆಯವರು ಹೇಳಿ, ಕಾರಂತರು ಎಲ್ಲರನ್ನೂ ಸುಮ್ಮನೆ ಮೆಚ್ಚಿಕೊಳ್ಳೋದಿಲ್ಲ, ಅಥವಾ ಕಾರಂತರು ಯಾರನ್ನೂ ಹೊಗಳೋದೂ ಇಲ್ಲ, ಅಥವಾ ಕಾರಂತರು ಹಾಗೆ ವಿನಾಕಾರಣವಾಗಿ. ಆದರೆ ಉತ್ತರ ಕನ್ನಡದಲ್ಲಿಯೂ ಒಂದು ಘನತೆ ಇದೆ, ಒಂದು ವ್ಯಕ್ತಿತ್ವ ಇದೆ, ಒಂದು ಚರಿತೆ ಇದೆ, ಒಂದು ಚಾರಿತ್ರ್ಯ ಇದೆ ಅನ್ನೋದನ್ನು ಕಾರಂತರಂಥವರಿಗೆ ತಮ್ಮ ಪರಿಣತಿಯಿಂದ, ಪಾಠವದಿಂದ, ಯಕ್ಷಗಾನದ ಕುರಿತಾದಂಥ ಅರಿವಿನಿಂದ, ಅದೇ ರೀತಿಯಲ್ಲಿ ಅದಕ್ಕಿರುವ ತಮ್ಮ ಪ್ರಭುತ್ವದಿಂದ ಅಂಥವರಿಗೂ ಮನವರಿಕೆ ಮಾಡಿಕೊಟ್ಟವರು ನಮ್ಮ ಮಹಾಬಲ ಹೆಗಡೆಯವರು. 83ನೇ ಇಸ್ವಿಯಲ್ಲಿ ನನಗೆ ರಾಮಣ್ಣ ಭಾಳ ಬೇಗ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ನಂದು 5-6 ನಿಮಿಷ ಆಗಿದೆ, ಇನ್ನೊಂದು 9 ನಿಮಿಷದಲ್ಲಿ ನಾನು ನನ್ನ ಮಾತನ್ನು ಮುಗಿಸಬೇಕಾಗಿದೆ. ಹಾಗಾಗಿ ಅಲ್ಲಿ ಏನು ಅಂತ ಹೇಳಿದ್ರೆ, ಅಲ್ಲೊಂದು ಕಾರ್ಯಕ್ರಮ ಅಂಕೋಲೆಯಲ್ಲಿ ಜಾನಪದ ನಮ್ಮ ವಿಶ್ವವಿದ್ಯಾಲಯದಿಂದ ಜಾನಪದ ಸಮ್ಮೇಳನ ಎಲ್.ಆರ್. ಹೆಗಡೆಯವರ ಅಧ್ಯಕ್ಷರಾಗಿತ್ತು. ಆ ಸಂದರ್ಭದಲ್ಲಿ ನಾನು ಶಂಭು ಹೆಗಡೆಯವರ ಮಾಗಧನನ್ನು ನೋಡಿದ್ದೆ. ಅಲ್ಲಿ ದೇವರಾಜ ಅರಸು ಬಂದಾಗ ನ್ಯೂ ಇಂಗ್ಲೀಷ್ ಸ್ಕೂಲ್ನಲ್ಲಿ ಅವರ ಮಾಗದ ಪಾತ್ರವನ್ನು ಅವರನ್ನೇ ಕರ್ಕೊಂಡು ಹೋಗ್ಬೇಕು ಅಂತ ಬಂದಾಗ ಶಿವರಾಮ ಹೆಗಡೆಯವರಿದ್ದರು, ಆ ಹಳೆ ಮನೆಯಲ್ಲೇ ಇದ್ದರು. ಆಮೇಲೆ ಮಹಾಬಲ ಹೆಗಡೆಯವ್ರನ್ನ ಕರೆದ್ರು. ನಾನು ಬಂದಾಗ ಮಾತಾಡ್ತಾ ಇದ್ವಿ. ಆವತ್ತು ಮಹಾಬಲ ಹೆಗಡೆಯವರು ಹೇಗೆ ಮಾತನಾಡಿದ್ರು ಅಂದರೆ, ಯಾವ್ಯಾವುದೋ ಪದಗಳನ್ನು, ಅವರೊಬ್ಬ ಆಶು ಭಾಷಣಕಾರ. ಮಹಾಬಲ ಹೆಗಡೆಯವರ ಜೊತೆ ಇದ್ದರೆ ಒಂದು ಹರಿತಾ ಇರುವಂಥ ಒಂದು ಭಾಳ ಬೋರ್ಗರಿತಾ ಇರುವಂಥ ಒಂದು ನದಿಯ ಪಕ್ಕದಲ್ಲಿ ನಿಂತ್ಕೊಂಡಂಗೆ, ಅದು ತುಂಬಿ ಹರಿಯುವ ಹೊಳೆ. ಕೆ.ವಿ. ತಿರುಮಲಾಶ್ ಹೇಳ್ತಾರೆ, ನಾವು ಪ್ರೀತಿಸುವ ನದಿಗಳನ್ನು ಅವು ಆಳವಾಗಿರುತ್ತವೆ, ಅವು ಕಬ್ಬಿನ ಗದ್ದೆಯನ್ನು ತಬ್ಬಿಕೊಂಡಿರುತ್ತವೆ ಅಂತ. ಹಾಗೇ ಇದ್ರು ಮಹಾಬಲ ಹೆಗಡೆಯವರು. ಅವರು ಮಗ ವಿಷ್ಣು ಕಳ್ಕೊಳ್ತಾರೆ, ಭಾಳ ನೋವಿರ್ತದೆ, ಆದರೆ ಅದನ್ನು ತೋರಿಸ್ಕೊಳ್ಳೋದಿಲ್ಲ ಅವರು. ಆವತ್ತು ಒಂದೆರಡು ಸಲ ಅವ್ರನ್ನ ಮಾತಾಡಿಸಿ ನನಗೆ ಸಾಂತ್ವನ ಹೇಳಲಿಕ್ಕೆ ಧೈರ್ಯವೇ ಬರಲಿಲ್ಲ. ಆದರೆ ಅವ್ರ ಮನಸ್ಸಿನೊಳಗೆ ಅದನ್ನು ನುಂಗ್ತಾ ತುಂಬ ಭಾವ, ಅವರ ಮುಖ ನೋಡಿ ಎಂಥ ಭಾವನೆ ಇದೆ, ಎಂಥ ಅಭಿವ್ಯಕ್ತಿ ಇದೆ, ಎಂಥ ಒಂದು ಅಂತರಂಗ ಇದೆ, ಎಂಥ ಒಂದು ಅಂತಃಕರಣ ಇದೆ. ಕೆರೆಮನೆಯಲ್ಲಿ ಈ ಕಲಿತಿರುವಂಥ ಇಡಗುಂಜಿಯಲ್ಲಿ ಇವತ್ತಿಗೂ ಶಹನಾಯಿ ಬಾರಿಸ್ತಾ ಇರುವಂಥ ಗಜಾನನ್ ಭಂಡಾರಿ ಹೇಳ್ತಾರೆ, ನನ್ನ ಶಹನಾಯಿ ವಾದನಕ್ಕೆ ನನಗೆ ಮಹಾಬಲ ಹೆಗಡೆಯವರು ಗುರುಗಳು ಅಂತ. ಅವರು ಕುಮಾರವ್ಯಾಸನನ್ನ, ರನ್ನನನ್ನ, ಪಂಪನನ್ನ, ಬಾತ್ಕಂಡೆಯನ್ನ, ನಾನು ಸಿಕ್ಕಿದಾಗಲೆಲ್ಲ ಬಾತ್ಕಂಡೆಯ ಸಂಗೀತದ ಗತಿಯ ಬಗ್ಗೆ ಅವರು ಹೇಳ್ತಾ ಇದ್ರು. ಅವರು ಹಾಡ್ತಾ ಇದ್ರು, ಅವರ ಹಾಡುಗಳನ್ನು ಕೇಳಿದ್ದೀನಿ, ಅವರು ಪದವನ್ನು ಎತ್ತಿ ಹೇಳ್ತಾ ಇದ್ರು, ಅವರ ಪದಗತಿಗಳು ಹಾಗೆ. ಯಾವುದೋ ಒಂದು ಕಡೆಯಲ್ಲಿ ಮಹಾಬಲ ಹೆಗಡೆ ಒಂಥರ ದಂತಕಥೆ ಆಗಿದ್ರು. ಒಂದು ಕಡೆಯಲ್ಲಿ ಅವರು ಕುಣಿತಾ ಹೋಗುವಾಗ ಆ ಹೊಸ ಭಾಗವತ ತಾಳವನ್ನು ನಿಲ್ಲಿಸ್ತಾನೆ, ಕೇಳ್ತಾರೆ, ಈ ಕಾಲು ಎಲ್ಲಿ ಇಡುವುದು ಅಂತ, ಈ ಕಾಲು ಎಲ್ಲಿ ಇಡ್ಲಿ, ಯಾಕಂದ್ರೆ ಎಲ್ಲೋ ಮಹಾಬಲ ಹೆಗಡೆಯವರೇ ತಪ್ಪಿದ್ರು ಅಂತ ಆಗ್ಬಾರ್ದಲ್ಲ, ತಾಳವನ್ನು ಮುರಿದಿರ್ತಾನೆ ಭಾಗವತ. ಅಂತ ಮಹಾಬಲ ಹೆಗಡೆಯವರಿದ್ದಾಗ ಅದು ಕುಣಿಲಿಕ್ಕೆ ಅದಕ್ಕೊಂದು ಗತಿ ಬೇಕು. ಹಾಗಾಗಿ ಕಾರಂತರಂಥವ್ರ ಎದುರಿಗೆ ಉತ್ತರ ಕನ್ನಡಕ್ಕೊಂದು ಅಸ್ಮಿತೆ ಇದೆ, ಇಲ್ಲಿ ಕಲಾವಿದರಿದ್ದಾರೆ, ಇಲ್ಲೊಂದು ಪರಂಪರೆ ಇದೆ ಅನ್ನೋದನ್ನು ತೋರಿಸ್ಕೊಟ್ಟರಲ್ಲಿ ಮುಂಚೂಣಿಯಲ್ಲಿದ್ದವರು ಮಹಾಬಲ ಹೆಗಡೆಯವರು. ಏಲಿಯಟ್ ಹೇಳ್ತಾನೆ, tradition is a growth and tradition is perception ಅಂತ. ಅದೊಂದು ಪರಂಪರೆ ಅನ್ನೋದೊಂದು ಬೆಳವಣಿಗೆ, ಅದೊಂದು ಅಭಿವ್ಯಕ್ತಿ ಅಂತ. ಹಾಗೆ ಮಹಾಬಲ ಹೆಗಡೆಯವ್ರನ್ನ ನಾನು ನಮ್ಮ ಈ ಕಾರ್ಯಕ್ರಮಕ್ಕೆ, ನಮ್ಮ ಯಾಜಿಯವರ ಸನ್ಮಾನಕ್ಕೆ ಬರಬೇಕು ಅಂದಾಗ ಅವತ್ತೊಂದು ಮಾತು ಹೇಳಿದರು, ಹೆಣ್ಣಿನ ತೊರಕ್ಕಿಂತ ಹೊನ್ನಿನ ತೊರ, ಹೊನ್ನಿನ ತೊರಗಿಂತ ಅದು ಅದು ಮಣ್ಣಿನ ತೊರಗಿಂತ ಚಿನ್ನದ ಆತುರ. ಕೊನೆಗೆ ಅವ್ರು ಹೇಳ್ತಾರೆ, ಮನ್ನಣೆಯ ದಾಹ ಕೆಡುಗು ಅಂತ. ಮನುಷ್ಯನಿಗಿರುವ ಮನ್ನಣೆಯ ದಾಹ ಇದೆಯಲ್ಲ, ಅದರಿಂದ ಮನುಷ್ಯ ಹಾಳಾಗ್ತಾನೆ ಅನ್ನೋದನ್ನು ಅವತ್ತು ಬಹಳ ಅದ್ಭುತವಾಗಿ, ಅದು ಯಾರು ಇನ್ನೊಬ್ಬರಿಗೆ ಏನನ್ನು ಹೇಳಬೇಕೋ ಅದನ್ನು ಆತ್ಮಸಾತ್ ಮಾಡಿಕೊಂಡು, ಅದನ್ನು ಮತಿಸಿಕೊಂಡು, ಅದರ ಪರಿಣಾಮವನ್ನು ಅರ್ಥವನ್ನು ವಿವೇಚಿಸಿ ಅದನ್ನು ಹೇಳುವ ತಾಕತ್ತುಳ್ಳ ಕೆಲವೇ ದೊಡ್ಡ ಕಲಾವಿದರಲ್ಲಿ ಅವರು. ಹೇಗಪ್ಪ ಅಂತ ಹೇಳಿದ್ರೆ ಅವರು ತುಂಬ ಪ್ರತಿಭಾವಂತರು. ಮಧುರಚಂದ್ರ ಹೇಳ್ತಾರೆ, ಏನಮ್ಮ ಪ್ರತಿಭೆ, ನೀನೀಸು ದಿನ ಎಲ್ಲಿದ್ದೆ, ಮತ್ತೆ ಇಲ್ಲಿ ಹೇಗೆ ಮರಳಿ ಬಂದೆ, ದಾನಮ್ಮ ನೀಲೊರೆಯೇ ಕೊರಡು ಕೊನರುವುದೆಂದೆ, ಬರಡು ಹಯನಾಗುವುದೆಂದೆ ಅಂತ. ಹಾಗೆ ಅವರ ಮಾತು ಹಾಗೆ, ಅವರ ಭಾವ ಹಾಗೆ, ಅವರು ಕೆಲವು ಪದಗಳನ್ನು ಒಂದು ಯಕ್ಷಗಾನದಲ್ಲಿ ಭಾಗವತರು ಒಂದು ಪದ ಎತ್ತಿದ್ರು ಅಂದರೆ ಆ ಪದವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು. ಅದಕ್ಕೆ ಸಮರ್ಪಕವಾದ, ಸಾಮಾನ್ಯವಾಗಿ ದಕ್ಷಿಣ ಕನ್ನಡದಲ್ಲಿ ನಾನು ಶೇಣಿಯವರ ಜೊತೆಗೆ ಬಹಳ ಕಾಲ ಒಡನಾಡಿದ್ದೆ. ಯಾಕಂದರೆ ಶೇಣಿಯವರ ಮನೆಯಲ್ಲಿ ಕೆಲಸಕ್ಕಿದ್ದ ಹೆಣ್ಮಗಳು ನಮ್ಮ ಗಣಪತಿ ಭಟ್ಟ ಕಣ್ಣಿಯ ಅತ್ತೆ, ನಮ್ಮ ಪಕ್ಕದ ಮನೆಯವರು. ಹಾಗಾಗಿ ಅಲ್ಲಿ ಬಂದವರೆಲ್ಲ ಶೇಣಿಯವರು ನಮ್ಮ ಮನೆಗೆ ಬರಬೇಕು, ನಾವು ಅವ್ರ ಜೊತೆ ಅವ್ರನ್ನ ಬಿಡಲಿಕ್ಕೆ ಹೊನ್ನಾವರಕ್ಕೆ ಹೋಗ್ಬೇಕು. ಒಮ್ಮೆ ಶೇಣಿಯವ್ರನ್ನ ಕರ್ನಾಟಕ ಸಂಘದಲ್ಲಿ ಅವರು ಉಪನ್ಯಾಸ ಇಡಿಸಿದ್ದೆ ಹೊನ್ನಾವರಲ್ಲಿ, ರಾಮಾಯಣದ ಬಗ್ಗೆ ಒಂದು ಚಿಂತನ ಅಂತೇಳಿ. ಅವರು ಆವತ್ತು ರಾವಣಾಯಣ, ಪಳ್ಳತ್ತೆ ರಾಮನ ರಾವಣಾಯಣದ ಬಗ್ಗೆ ಶೇಣಿಯವರು ಭಾಳ ಅದ್ಭುತ. ಅದೇ ಒಂದು ನೆಲೆಗೆ ಅದಕ್ಕೆ ಸಮದಂಡಿಯಾಗಿ ಅಥವಾ ತಲೆಗೆ ತಲೆ ಕೊಟ್ಟು ನಿಲ್ಲುವಂಥ ಒಂದು ತಾಕತ್ತಿದ್ರೆ ನಮ್ಮ ಮಹಾಬಲ ಹೆಗಡೆಯವರು. ಮಹಾಬಲ ಹೆಗಡೆಯವ್ರ ಜೊತೆ ಮಾತಾಡ್ತಾ ಇದ್ರೆ ಅದು ಎಲ್ಲರಿಗೂ ಹೇಳೋದಿಲ್ಲ. ಯಾವಾಗಲೂ ಪರ್ವತ ತಾನು ಪರ್ವತ ಅಂತ ಬೋರ್ಡ್ ಹಾಕ್ಕೊಳ್ಳೋದಿಲ್ಲ ಸ್ವಾಮಿ.
ನದಿ ತಾನು ನದಿ ಅಂತ ಬೋರ್ಡ್ ಹಾಕ್ಕೊಳ್ಳೋದಿಲ್ಲ. ಅಥವಾ ನಮ್ಮ ರನ್ನಿಂಗ್ ರೇಸ್ನಲ್ಲಿ ನಮ್ಮ ಜಿಂಕೆಯನ್ನು ಓಡ್ಲಿಕ್ಕೆ ಬಿಟ್ಟರೆ ಅಥವಾ ವೇಟಿಂಗ್ ಲಿಫ್ಟಿಂಗ್ನಲ್ಲಿ ಬಾರೆ ನಮ್ಮ ಆನೆಯನ್ನು ಬಿಟ್ಟರೆ ಭಾಳ ಪ್ರೈಜ್ ಪಡ್ಕೊ, ಆದರೆ ಅವು ಯಾವುದಕ್ಕೂ ಆ ಜಾಯಮಾನ ಇಲ್ಲ. ಹಾಗೆ ಮಹಾಬಲ ಹೆಗಡೆಯವರು ತಾನಿಂಥವನು ಅಂತ ಹೇಳಲಿಲ್ಲ. ಮಗ ವಿಷ್ಣು ಕಳ್ಕೊಂಡಾಗ ಅವರು ಭಾಳ ಸಂಭಾಳಿಸ್ಕೊಂಡ್ರು, ಬಟ್ ಅವರಿಗೆ ನೋವಿತ್ತು ಅವರಿಗೆ. ಅದನ್ನೆಲ್ಲ ನಾನು ತಿರುಮಲೇಶ್ ಪದ್ಯ ಮತ್ತೆ ನೆನಪಾಗ್ತಾ ಇದೆ. ನಾವು ಪ್ರೀತಿಸುವ ಸಮುದ್ರವನ್ನು ಅವು ಆಳವಾಗಿರುತ್ತವೆ, ಎಂಥ ಪ್ರಕ್ಷುಬ್ಧತೆಯನ್ನು ತಾಳಿಕೊಳ್ಳುತ್ತವೆ ಅಂತ. ನಮ್ಮ ಮಹಾಬಲ ಹೆಗಡೆಯವರು ಅಷ್ಟು ಆಳವಾಗಿದ್ದರು, ಹಾಗಾಗಿ ಆ ಪ್ರಕ್ಷುಬ್ಧತೆಯನ್ನು ತಾಳಿ. ನನ್ನೊಬ್ಬ ಮಗ ಅಳಿಕೆಯಲ್ಲಿ ಪಾಠ ಮಾಡ್ತಾನೆ, ನಮ್ಮ ಬೋರ್ಲಿಂಗಯ್ಯನವರು ಹಾಗಾಗಿ ಹೇಳ್ತಿದ್ರು ಮಹಾಬಲ ಹೆಗಡೆಯವರು ಕೇಳ, ಇನ್ನೊಬ್ಬ ಮಗ ಕಂಡವ್ರು ದುಡ್ಡು ಎಣಿಸ್ತಾನೆ ಅಂತ ವಿಷ್ಣು ಬಗ್ಗೆ ಅವ್ರು ಹೇಳಿದ್ರು. ಅಂದರೆ ಈ ರೀತಿಯಲ್ಲಿ ಆಮೇಲೆ ಅವ್ರು ಹೇಳಿದರು ಒಂದ್ಸಲ, ನಮ್ಮ ಅಕೇಶಿಯ ಗಿಡಗಳನ್ನೆಲ್ಲ, ನಮ್ಮೆಲ್ಲ ನಿಜವಾದ ಕಾಡುಗಳನ್ನೆಲ್ಲ ಕಡಿದು ಅಥವಾ ಕಾಡುಗಳಲ್ಲಿರುವ ಎಲ್ಲ ಮರಗಳನ್ನು ಅದರ ಅಸ್ಮಿತೆಯೇ ಕಳೆದು ಹೋಗುವಂತೆ ಅದನ್ನು ತೆಗೆದು ಸರ್ಕಾರ ಇಂಗ್ಲೆಂಡ್ನಿಂದಲೋ ಇನ್ನೆಲ್ಲಿಂದಲೋ ಬಂದಿರುವ ಅನುದಾನದಿಂದ ಅಕೇಶಿಯ ಗಿಡಗಳನ್ನು ನೆಟ್ಟಾಗ ಅವ್ರು ಹೇಳಿದರು, ಸರ್ವಾಂಗ ಕ್ಷೌರ ಮಾಡಿ ಮೇಲ್ ಜುಟ್ಟ ಬಿಟ್ಟಂಗೆ ಅಕೇಶಿಯ ಗಿಡ ನೆಟ್ಟರು ಅಂತ ಹೇಳ್ತಿದ್ರು. ಇದು ಒಂದು ವಿಷಯವನ್ನ ನಮ್ಮ ಮಹಾಬಲ ಹೆಗಡೆಯವರು ನಿರ್ವಚಿಸುವ ರೀತಿ. ಅವ್ರು ಎಷ್ಟು ಪ್ರೀತಿ, ನಾನು ಭಾಳ ಸಣ್ಣವನು ಅವ್ರ ಎದುರಿಗೆ. ಅವರು ಒಂದ್ಸಲ ನಾವು ಯಕ್ಷರಂಗ ಉಡುಪಿಗೆ ಒಂದು ಇದಕ್ಕೂ ನಮ್ಮ ತಿಮ್ಮಣ್ಣಿ ಆಜಿಯವರಿಗೆ ಒಂದು ಸನ್ಮಾನ ಇತ್ತು. ಮಹಾಬಲ ಹೆಗಡೆಯವರು ಅಲ್ಲಿ ಮುಖ್ಯ ಇತ್ತಿದ್ದು. ನಾನು ಅಕಾಡೆಮಿ ಮೆಂಬರ್ ಆದ್ದರಿಂದ ನಾವು ಒಂದು ವೆಹಿಕಲ್ ಮಾಡಿಕೊಂಡು ತಿಮ್ಮಣ್ಣಿ ಆಜಿಯವ್ರನ್ನ ಕರ್ಕೊಂಡು ನಾವು ಮಹಾಬಲ ಹೆಗಡೆಯವ್ರನ್ನ ಕರ್ಕೊಂಡು ಹೋಗುವಾಗ ಮಹಾಬಲ ಹೆಗಡೆಯವರು, ನಾನು ರಾಮಣ್ಣಗೆ ಹೇಳಿದಾಗಲೇ ನೀವು ಪದೇ ಪದೇ ಹೇಳ್ತೀರಿ ಅಂತಾರೆ ಅವರು. ಮಹಾಬಲ ಹೆಗಡೆಯವರು ಬಂದರು. ನನಗೆ ಅವರು ಭಾಳ ದೊಡ್ಡ ಕಲಾವಿದರು, ನನಗೆ ಭಾಳ ಆಪ್ತರು, ನಂಗೆ ಅವರು ಅಪಾರ ಗೌರವ ಇದೆ. ಬರುವಾಗ ಶ್ರೀಪಾದ್ ಶೆಟ್ಟರೆ, ಇದು ನಿಮಗೆ ಹೇಳಿ ತಗೊಬಂದಿದ್ದೇನೆ, ಇದು ನಮ್ಮನೆ ಹಲಸಿನ ಮರದ ಹಲಸಿನ ಹಣ್ಣು, ಇದು ತಿಂದು ನೋಡಿ ಅಂತ. ನಾನು ತಿಂದೆ. ಇಷ್ಟು ಅಂಥ ರುಚಿಕಟ್ಟಾದಂಥ ಹಲಸಿನ ಹಣ್ಣು ತೊಳೆಯನ್ನು ನಾನು ತಿನ್ನಲೇ ಇಲ್ಲ ಆಮೇಲೆ. ಬಹುಶಃ ಮಹಾಬಲೇಡ್ರು ಕೊಟ್ಟಿದ್ನೋ ಅಥವಾ ಆ ಮನೆ ಮರಕ್ಕೆ ಅಂಥ ಗುಣ ಇತ್ತೋ, ಬಟ್ ಅದನ್ನು ಕೊಡುವಂಥ ದೊಡ್ಡ ಮನಸ್ಸಿದೆಯಲ್ಲ, ಆ ಕಲಾವಿದನ ಹೃದಯವಂತಿಕೆ, ಅದು ಭಾಳ ದೊಡ್ಡದು. ನಿಜವಾಗಿ ನಮ್ಮಲ್ಲಿ ಏನಾಗಿದೆ ಅಂದರೆ ಭಾಳ ಸಂಗತಿಗಳನ್ನು ನಾವು ದಾಖಲೀಕರಣ ಮಾಡೋದಿಲ್ಲ. ನಾವು ನಿಜವಾಗಿ ಇವರು ಒಳ್ಳೆ ರೀತಿಯಲ್ಲಿ ಶ್ರಾದ್ದ ಮಾಡ್ತಾ ಇದ್ದಾರೆ. ಶ್ರದ್ಧೆಯ ಆಚರತೆ ಇತಿ ಶ್ರಾದ್ದಂ ಅಂತ ಹೇಳ್ತಾರೆ. ಯಾವುದನ್ನು ನೀವು ಶ್ರದ್ಧೆಯಿಂದ ಆಚರಿಸ್ತೀರೋ ಅದು ಶ್ರಾದ್ದ. ನಾವು ಶ್ರಾದ್ದ ಮಾಡಿಕೊಂಡು ಕಾಗೆ ಬರಲೇ ಇಲ್ಲ, ವಡೆ ಮುಟ್ಲೇ ಇಲ್ಲ, ಅದು ಹಂಗೆ ಈ ಕಾಗೆನೇ ಸಿಗುವುದಿಲ್ಲ, ಏನು ಮಾಡ್ತೀರಿ ಸ್ವಾಮಿ? ಈಗ ಬಿಸಿ ಊಟ ಅನ್ನೋದು ಕಾಗೆ ಎಲ್ಲ ಬೇರೆ ಕಡೆಗೆ ಹೋಗ್ತಾ ಇರ್ತದೆ. ಇನ್ನು ಮುಂದೆ ಯಾರಾದರೂ ಈ ಗತಾನುಗತಿಕೋ ಲೋಕಃ ನ ಲೋಕಃ ಪಾರಮಾರ್ಥಿಕ ಅಂಥೇಳಿ ಕಾಗೆಗೆ ತಿನ್ನಿಸ್ಬೇಕು ಅಂತ ಹೇಳಿದ್ರೆ ಕಾಗೆ ಸಾಕ್ಕೊಂಡು ಅದಕ್ಕೊಂದು ಪಂಜರ ಇಟ್ಕೊಂಡು ಒಂದು ಆಮೆನಿ ಇಟ್ಕೊಂಡು ಕಾಗೆಗೆ ನೀವು ವಾಯಸ ಬಲಿ ಕೊಡುವುದಾದರೆ ನಾವು ಬರ್ತೀವಿ, 500 1000 ಕೊಡಿ ಅನ್ನೋ ಕಾಲ ಬಂದರೆ ಆಶ್ಚರ್ಯ. ಅದು ಆ ಪರಂಪರೆಯನ್ನು ಮೀರುವ ಗುಣ ಇಲ್ಲಿ ಈ ರೀತಿಯ ಒಂದು ಶ್ರದ್ಧೆಯಿಂದ ಆಚರಿಸುವಂಥ ಅವರ ಸಂಸ್ಮರಣೆಯಲ್ಲಿ ನಡೀತದೆ. ನಾನು ಒಂದೆರಡು ಸಂಗತಿಗಳನ್ನು ಹೇಳಿ ನನ್ನೊಂದು ಕವಿತೆಯನ್ನು ಓದಿ ಈ ವಿಚಾರವನ್ನು ಮುಗಿಸಬೇಕಾಗಿದೆ.
ಬ್ರೂಕ್ ಲೀ ಅನ್ನುವಂಥ ಒಬ್ಬ ವ್ಯಕ್ತಿ, ಅವನು BBCಯ ಭಾಳ ದೊಡ್ಡ ಬರಹಗಾರ. ಅವನೊಂದು ಮಾತು ಹೇಳ್ತಾ ಇದ್ದಾನೆ. ಅವನು ಇಂಡಿಯಾದಲ್ಲಿ ಅವನ ಸತೀಶ್ ಚಪ್ಪರ್ಕಿ ಅವರು ಒಂದು ಸಲ ಪ್ರಜಾವಾಣಿಯಲ್ಲಿ ಅವ್ರನ್ನ 16ನೇ ಅಕ್ಟೋಬರ್ಗೆ ಅವ್ರನ್ನ ಸಂದರ್ಶನ ಮಾಡ್ತಾರೆ. ಅವ್ರು ಹೇಳ್ತಾರೆ, ನೀವು ಭಾರತವನ್ನೇ, ನಾನು ಭಾರತವನ್ನು ಇಷ್ಟು ಪ್ರೀತಿಸ್ತಿದ್ದೇನೆ ಅಂತ ಹಲವರು ಕೇಳಿದ್ದಾರೆ, ಇನ್ನೂ ಕೂಡ ಕೇಳುತ್ತಾರೆ, ಕೇಳುತ್ತಲೇ ಇರುತ್ತಾರೆ. ನನ್ನ ಪ್ರಕಾರ ಭಾರತ ಎಂದರೆ ಕೇವಲ ಒಂದು ದೇಶವಲ್ಲ, ಇದೊಂದು ಜೀವನ ತತ್ವ. ಅಕಸ್ಮಾತ್ ನಾನು ಭಾರತಕ್ಕೆ ಬರದೆ ಹೋಗಿದ್ದರೆ ಬದುಕಿನಲ್ಲಿ ಎಲ್ಲೋ ಕಳೆದು ಹೋಗುತ್ತಿದ್ದೆ. ಈ ಮಣ್ಣು, ಇಲ್ಲಿನ ಜನ ಅವರ ಹೃದಯದಲ್ಲಿ ನನಗೆ ಜಾಗ ನೀಡಿದರು. ಅವರ ಪ್ರೀತಿಯ ಮೂಲಕ ನನ್ನನ್ನು ನಾನಾಗಿಸಿದರು. ಈ ದೇಶ ನನ್ನ ಕರ್ಮಭೂಮಿ. ಭಾರತದ ಮಣ್ಣಲ್ಲಿ ಮಣ್ಣಾಗುವುದು ಕೂಡ ನನ್ನ ಕರ್ಮ. ಭಾರತವೇ ನನ್ನ ವಿಧಿ ಎಂದು ಭಾವಪರವಶವಾಗಿ ನುಡಿದರು. ಹೀಗೆ ಹೇಳಲಿಕ್ಕೆ ಮಹಾಬಲ ಹೆಗಡೆಯವರಂಥ ಸಾವಿರಾರು ಜನ ಈ ದೇಶದ ಮಣ್ಣಿನಲ್ಲಿ ಮೂಡಿ ಬಂದ ಹೂವುಗಳಿದ್ದಾರೆ. ಯಾಕಂದರೆ ಭಾರತದ ಪರಂಪರೆ ಅಂತದ್ದು. ಈ ದೇಶದಲ್ಲಿ ಎಲ್ಲವೂ ಇದೆ. ಮಹಾಭಾರತ ಬಗ್ಗೆ ಹೇಳ್ತಾರೆ, ಧರ್ಮೇ ಚ ಅರ್ಥೇ ಚ ಕಾಮೇ ಚ ಮೋಕ್ಷೇ ಚ ಭರತರ್ಷಭ ಯದಿ ಹಸ್ತಿ ತದನ್ಯತ್ರ ಯನ್ನೇ ಹಾಸ್ತಿ ನಕುತ್ರ ಚಿತ್ತಂತ. ಧರ್ಮ, ಅರ್ಥ, ಕಾಮ, ಮೋಕ್ಷ ಎನ್ನುವ ಚತುರ್ವಿಧ ಪುರುಷಾರ್ಥಗಳು ಮಹಾಭಾರತದಲ್ಲಿ ಏನೇನಿದೆಯೋ ಅದೆಲ್ಲವೂ ಜಗತ್ತಿನಲ್ಲಿದೆ. ಮಹಾಭಾರತದಲ್ಲಿದ್ದೋ ಜಗತ್ತಿನಲ್ಲೇ ಇಲ್ಲ. ಅಂಥ ಒಂದು ಜಗತ್ತಿನಲ್ಲಿ ಅವರು ಲೀ ಅವರು BBCಯ ಭಾಳ ಹಿರಿಯ ವರದಿಗಾರರಾಗಿದ್ದರು. ಕೊನೆಗೆ ಅದನ್ನು ಬಿಟ್ಟು ಅವರು ಬದುಕ್ತಾರೆ. ಒಬ್ಬ ಅಂಥವರಿಗೂ ಈ ದೇಶ ಇಷ್ಟವಾಗಿದೆ ಅಂದರೆ ಈ ದೇಶದ ಒಂದು ಘನತೆಯನ್ನು, ಈ ದೇಶದ ಒಂದು ಅಸ್ಮಿತೆಯನ್ನು, ಈ ದೇಶದ ಒಂದು ಅನನ್ಯತೆಯನ್ನು ಉಳಿಸಿದಂಥ ಮಹಾಬಲ ಹೆಗಡೆಯವರು ನಿಜಕ್ಕೂ ಧರೆಗೆ ದೊಡ್ಡವರು. ಅವರ ಕುರಿತು ನಾನು ಶ್ರಾದ್ದದ ವಿಚಾರ ಹೇಳಿ ಅಲ್ಲಿಗೆ ಬಿಟ್ಟುಬಿಟ್ಟೆ. ಅದು ಏನಾಗಬೇಕಿತ್ತು ಅಂದರೆ ಮಹಾಬಲ ಹೆಗಡೆಯವ್ರ ಕುರಿತು ಹೆಚ್ಚು ದಾಖಲೀಕರಣ ಆಗಬೇಕಿತ್ತು. ಅವರ ಮಾತುಗಳೆಲ್ಲ ಸಂಪೂರ್ಣವಾಗಿ ಸಂವಾದಕ್ಕೆ ಏರ್ಪಡಬೇಕಾಗಿತ್ತು. ಅವರ ಕುರಿತಾಗಿರುವಂಥ ಕನಿಷ್ಠ ಒಂದು 4-5 PhDಗಳಾಗಬೇಕಾಗಿತ್ತು. ಕರ್ನಾಟಕ ವಿಶ್ವವಿದ್ಯಾನಿಲಯ ನಮ್ಮ ಭಾಗಕ್ಕೆ ದಿನಕರ್ ದೇಸಾಯಿ ನಂತರ ಗೌರವ ಡಾಕ್ಟರೇಟ್ ಕೊಟ್ಟಿದ್ದು ಕೆರೆಮನೆ ಮಹಾಬಲ ಹೆಗಡೆಯವರಿಗೆ. ನಿಜವಾಗಿ ಅವರು ಅದಕ್ಕೆ ಭಾಳ ದೊಡ್ಡವರು. ದೇಸಾಯಿ ಹೇಳ್ತಾರೆ, ನನಗೆ ಸಿಕ್ಕಿದೆ ಡಾಕ್ಟರೇಟು, ಉದ್ದವಾಗಿದೆ ನನ್ನ ಕೋಟು ಅಂತ ಆ ಡಾಕ್ಟರೇಟನ್ನು ಇದು ಮಾಡ್ತಾರೆ. ಹಾಗೆ ಮಹಾಬಲ ಹೆಗಡೆಯವರಿಗೆ ಡಾಕ್ಟರೇಟ್ ಸಿಕ್ಕಿದ್ರಿಂದ ಕರ್ನಾಟಕ ವಿಶ್ವವಿದ್ಯಾನಿಲಯ ಕೊಡ್ತಾ ಇರುವಂಥ ಡಾಕ್ಟರೇಟ್ ಪದವಿಗೆ ಗೌರವ ಬಂತು. ಅದನ್ನು ಮಹಾಬಲ ಹೆಗಡೆಯವರಿಗೆ ಎಷ್ಟರ ಮಟ್ಟಿಗೆ ಅವರು ಅದರ ಆಚೆ ಬೆಳೆದರು. ಅತ್ಯತಿಶ್ ದಶಾಂಗುಲಂ ಅಂತ ಹೇಳ್ತಾರೆ. ನಾವೇನೇ ಹೇಳಿದ್ರು, ನೀ ಏನೇ ಹೇಳು, ದೇವ್ರ ತಲೆ ಮೇಲೆ ಒಂದು ಅಕ್ಕಿ ಕಾಳು ಅಂತೇವೆ ನೋಡಿ. ಹಾಗೆ ಮಹಾಬಲ ಹೆಗಡೆ ಆಗ ಬೆಳೆದವರು. ಅಂಥ ಮಹಾಬಲ ಹೆಗಡೆಯವರ ಸಂಸ್ಮರಣೆಗೆ ನನ್ನನ್ನು ಕರೆಸಿದ್ದು ಮಾಡಿದ್ದೀರಿ. ನಮ್ಮ ಕೃಷ್ಣಯಾಜಿಯವರಿಗೆ ನೀವು ಸನ್ಮಾನಿಸಿದ್ದೀರಿ. ಗುಣ ಪೂಜಾ ಸ್ಥಾನಂ ಗುಣೀಶು ನಚ ಲಿಂಗಂ ನಚ ವಯಃ ಅನ್ನುವಂತೆ ಒಬ್ಬ ವ್ಯಕ್ತಿಯ ಗುಣವನ್ನು ಗೌರವಿಸಿ, ಅವರು ಗಂಡೋ ಹೆಣ್ಣೋ ಆ ಜಾತಿಯೋ ಅದಾಗಲ್ಲ, ಎಲ್ಲರಿಗೂ ಸಲ್ಲುವಂಥವ್ರು. ಇವನಾರವ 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 ಎನ್ನದಿರೆಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನಿಸುವ ಅನ್ನುವಂಥ ಗುಣವನ್ನು ಹೊಂದಿದವರು. ನಮ್ಮಲ್ಲಿ ಹಲ್ಲು ಮತ್ತು ನಾಲಿಗೆಯ ಉದಾಹರಣೆಗಳನ್ನು ಕೊಡ್ತಾರೆ.
ಹಲ್ಲು ಭಾಳ ಬಿರುಸಾಗಿರೋದು, ಭಾಳ ಗಟ್ಟಿಯಾಗಿರೋದು, ಬೇಗ ಉದುರು ಬಿದ್ದು ಹೋಗ್ತದೆ ಅದು. ಆದರೆ ನಾಲಿಗೆ ಭಾಳ ಮೆತ್ತಗಾಗಿರ್ತದೆ, ಅದು ಬಹುಕಾಲ ಉಳಿತದೆ. ನಾವು ಯಾರಾದರೂ ಉಲ್ಟಾ ಪಲ್ಟಾ ಮಾತಾಡಿದ್ರೆ ನಿನ್ನ ಹಲ್ಲು ಉದುರಿಸ್ಬಿಡ್ತೀವಿ ಅಂತ ಹೇಳ್ತೊತ್ತು ನಾಲಿಗೆ ಉದುರಿಸ್ತೀವಿ ಅನ್ನೋದಿಲ್ಲ. ಡಾಕ್ಟ್ರ್ ಬಂದವರು ಮೊದಲು ಕಣ್ಣು ನೋಡಿ ಆಮೇಲೆ ನಾಲಿಗೆ ನೋಡ್ತಾರೆ ಹೇಗಿದೆ ಆರೋಗ್ಯ ಅಂತ. ಹಾಗೆ ನಮ್ಮ ನಡುವೆ ನಾಲಿಗೆಯಾಗಿ ಬದುಕಿದವರು ನಮ್ಮ ಗೋಪು ಹೆಗಡೆ, ನಮ್ಮ ಚಂಡೆ ಕೃಷ್ಣಯಾಜಿಯವರು, ಕಪ್ಪೆಕೆರೆ ಭಾಗವತರು ಲಯಾಲಾಸ್ಯ ಅನ್ನುವ ಒಂದು ಅದ್ಭುತವಾದಂಥ ಒಂದು ಪ್ರಯೋಗವನ್ನು ಮಾಡಿದರು. ಅವರು ಚಂಡೆ ಕುಟ್ಟು ಅಲ್ಲ, ಅವರು ಚಂಡೆಯನ್ನು ಕುಟ್ಟಿ ಶಬ್ದ ಮಾಡೋರಲ್ಲ, ಚಂಡೆಯ ಮೈ ಮಾಟ ಅಂಗ ಉಪಾಂಗಗಳನ್ನೆಲ್ಲ ಅರಿತು ಎಲ್ಲಿ ಮುಟ್ಟಿದರೆ ಯಾವ ನಾದ ಬರ್ತದೆ ಅನ್ನೋದನ್ನು ಅರಿತವರು. ಕೆಲವರಿಗೆ ಇಲ್ಲಿ ಕೈ ಹಾಕಿದ್ರೆ ಗಿಕ್ಕಳಿಕೆ ಆಗ್ತದೆ ಅಂತೇಳಿ ಹೆಂಗೆಲ್ಲ ಮಿಡುಕ್ತಾರಲ್ಲ, ಹಾಗೆ ಚಂಡೆಯನ್ನು ಹಾಗೆ ಮಿಡುಕಾಡಿಸುವ, ಲಾಸ್ಯವಾಡಿಸುವ, ಅದನ್ನು ನುಡಿಸುವ, ಅದನ್ನು ಮಾರ್ಧವಗೊಳಿಸುವ, ಅದರ ಅಂತಃಕರಣವನ್ನು ಮುಟ್ಟುವ, ತಟ್ಟುವ, ಕೂಡುವ ಎಲ್ಲ ಗುಣಗಳನ್ನು ಕರಗತ ಮಾಡಿಕೊಂಡವರು ನಮ್ಮ ಕೃಷ್ಣಯಾಜಿಯವರು. ಅವರು ಲಕ್ಷ್ಮೀನಾರಾಯಣರಾಗಿ ಇಲ್ಲಿ ಬಂದಿದ್ದಾರೆ. ಭಾಳ ಕಷ್ಟವನ್ನು ಕಳೆದು ಬಂದವರು. ಮುದ್ದಣ ಒಂದ್ಸಲ ಮನೋರಮೆಗೆ ಹೇಳ್ತಾನೆ, ನಮಗೊಂದು ಸಪ್ತಾಕ್ಷರಿ ಮಂತ್ರ ಸಿದ್ಧಿಸಿದೆ ಅಂತ. ಮನೋರಮ ಕೇಳ್ತಾಳೆ, ಅದು ಯಾವ ಮಂತ್ರ ಹೇಳು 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 ಅಂತ. ಅವು ಹೇಳೋದಿಲ್ಲ. ಅರಮನೆಯಲ್ಲಿ ನನಗೆ ಹೊನ್ನ ಖಡ್ಗವನ್ನು ಕೊಡ್ತಾರೆ, ನೀ ಏನು ಕೊಡ್ತೀಯಾ? ಕೊನೆಗೂ ಹಠ ಹಿಡಿದಾಗ ಹೇಳ್ತಾನೆ, ನಮಗೆ ಸಪ್ತಾಕ್ಷರಿ ಮಂತ್ರ ಅಂದರೆ ಭವತಿ ಭಿಕ್ಷಾಂದೇಹಿ ಅಂತ. ಹಾಗೆ ಕಲಾವಿದರ ಕತೆ ಹಾಗೇನೆ, ಭವತಿ ಕೊಡು ಅಂತೇಳಿ. ಹಾಗೆ ಅದನ್ನೆಲ್ಲ ಪಡ್ಕೊಂಡು ಇವತ್ತೊಂದು ಸಮೃದ್ಧಿಗೆ ಬಂದಿರುವಂಥ ಒಂದು ಸಂತನ ಸ್ಥಿತಿಗೆ ನಿಂತಿರುವಂಥ ಕೃಷ್ಣಯಾಜಿಯವರು ಕೆರೆಮನೆಗೆ ಮತ್ತು ತಮಗೆ ಇರುವ ಒಂದು ಪರಂಪರೆಯ ಮತ್ತು ತಲೆಮಾರುಗಳ ಸಂಬಂಧವನ್ನು ಇವತ್ತು ಹೇಳಿದ್ದಾರೆ. ಭಾಳ ಸಂತೋಷ ಆಗಿದೆ. ನಮ್ಮ ರಾಮಣ್ಣ ಬಗ್ಗೆ ಹೆಚ್ಚು ಹೇಳಬೇಕಾಗಿಲ್ಲ, ಮತ್ತೆ ಮತ್ತೆ ಮಹಾಬಲ ಹೆಗಡೆಯವರು ನೆನಪು ಮಾಡ್ತಾ ಇದ್ದಾರೆ. ಅವರಿಗೆ ಕೊಟ್ಟದ್ದು ನನ್ನ ಅಕ್ಕನ್ನೇನೆ. ಹಾಗಾಗಿ ಒಂದು ಅರ್ಥದಲ್ಲಿ ನನಗೆ ಭಾವನೂ ಆಗ್ತಾರೆ ವಾವೆಯಲ್ಲಿ, ಇನ್ನೊಂದು ಅರ್ಥದಲ್ಲಿ ನನ್ನ ಮಗನಿಗೆ ಕಲಿಸಿರೋದ್ರಿಂದ ಪ್ರಿನ್ಸಿಪಾಲ್ ರಾಮಣ್ಣ ಅಂತಲೇ ಹೇಳು. ನಾ ಹೇಳಿದೆ, ನಾವು ಮಾಬಲೇಡ್ರನ್ನ ಸಂಭಾಳಿಸ್ಕೊಂಡು ಹೋಗ್ತಿದ್ವಿ, ರಾಮಣ್ಣ ಬಗ್ಗೆ ಕಷ್ಟ ನನಗೆ ಅಂತ ನಾಗವೇಣಕ್ಕನಿಗೆ ಹೇಳಿದೆ. ಹಾಗೆ ನಮ್ಮ ರಾಮಣ್ಣ ಅದನ್ನು ಅಪ್ಪನ ಪರಂಪರೆಯಲ್ಲಿ ನಡೀತಾ ಬಹಳ ಸೀರಿಯಸ್ ಆಗಿರುವಂಥ ಒಬ್ಬ ವ್ಯಕ್ತಿ, ಅವರು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಂಗೆ ತುಂಬ ಸಂತೋಷ ಆಗಿದೆ ನನ್ನನ್ನು ಕರೆಸಿ ಇಷ್ಟು ಮಾತಾಡ್ಸೋದಕ್ಕೆ. ಮತ್ತು ಇವತ್ತು ಬೆಳಿಗ್ಗೆ ಬರುವಾಗ ನನಗೆ ಯಾಕೋ ಇತ್ತೀಚಿನ ಒಂದು 3-4 ದಿನಗಳಿಂದ ಬೆನ್ನು ಇದೆ ಅಂತ ನನಗೆ ಭಾಳ ಗೊತ್ತಾಗ್ಲಿಕ್ಕೆ ಶುರುವಾಗಿದೆ. ಬೆನ್ನು ನೋವು, ಬೆನ್ನಲ್ಲಿ ಬಿಲ್ಲದೆ ಹೋದವರಿಗೆ ನೋವೇ ಇರುವುದಿಲ್ಲ ಅಂತ ಹೇಳ್ತಾರೆ. ಹಿಂದೆಲ್ಲ ರಾಜಕಾರಣಿಗಳಿಗೆ ಬೆನ್ನು ಬರೋದು ಬೇರೆ, ಈಗ ನನಗೂ ಹಾಗಾಗಿ ಭಾಳ ಕಷ್ಟ ಆಯಿತು. ಒಂದು ಪದ್ಯವನ್ನು ಇವತ್ತು ಬೆಳಿಗ್ಗೆನೆ ಬರೆದೆ. ಮಹಾಬಲ ಎಂದರೆ ಪುಟ್ಟ ಪಟಕಚ್ಚೆಯುಟ್ಟು ಕವಳ ಗೆಂಪಿನ ತುಟಿಯಂಚಿನಲ್ಲಿ ಮಿಂಚುಗಳ ಗೊಂಚಲ ಈಡಾಡುವ ನೇರ ನಡೆಯ ನಿರ್ಭೀತ ನಿಲುವಿನ ದಿಟ್ಟ. ಆಟಕ್ಕೆ ಅಬ್ಬರ, ತೋಟಕ್ಕೆ ಗೊಬ್ಬರ, ಆಟ ತೋಟಗಳನ್ನು ಸಂಭಾಳಿಸಿದ ಮಾತು ಕುಣಿತ ಅಭಿನಯಗಳ ಸವ್ಯಸಾಚಿ.
ಭೀಷ್ಮ, ಅಶ್ವತ್ಥಾಮ, ಕೃಷ್ಣ, ಕೌರವ, ಬಲರಾಮ, ದುಷ್ಟ ಬುದ್ಧಿಯಲ್ಲೂ ತಿಳಿಯ ಹೇಳುವ ಸದ್ಬುದ್ಧಿ, ಇಳೆಯ ಜಾಣರು ಮೆಚ್ಚುವಂತಿರೆ ಭಾರತದ ಕಥೆಯ ತಿಳಿಯ ಹೇಳುವ ಜಾಣ. ಅಲ್ಲಿ ಪ್ರವೀಣ ಅಂತ ಮಾಡ್ಕೊಂಡಿದ್ದೇನೆ, ಹೇಳುವ ಪ್ರವೀಣ. ಸಹಜತೆಯ ಒಡಲಿಂದ ಪುಟನೆಗವ ನೆಲೆದೊರೆತೆ, ಬೆಲಗುಗಳ ತಂಪಾಗಿಸಿ, ವರ್ತೆ ನಮ್ಮಲ್ಲಿ ಬೆಲಗು ಅಂತಾರೆ ತೋಟದಲ್ಲಿ, ಬೆಲಗುಗಳ ತಂಪಾಗಿಸಿ ಭೂಮಿಯೊಡಲಲ್ಲಿ ಇಂಗಿ ಇಳೆಯ ಉಸಿರೆಲ್ಲ ಹಸಿರಾಗಿಸುವ ಅಪ್ಪಂತ. ವ್ಯಾಸ, ವಾಲ್ಮೀಕಿ, ಪಂಪ, ರನ್ನ, ಕುಮಾರವ್ಯಾಸ, ಬಾತ್ಕಂಡೆ, ವಿವಿಧ ರಾಗ ತಾಳ ಲಯಗಳ ಅನುಭವಿ. ಕೆರೆಮನೆಯ ಮೇಳಕ್ಕೆ ಗಂಗೆಯನ್ನು ಕರೆತಂದ ಕಲಾಭಗೀರಥ. ಮಹಾಬಲನಿಗೆ ಮಹಾಬಲನೇ ಸಾಟಿ. ಮಹಾ ಅಳಿದರು ಉಳಿದಿರುವ ಮಹಾಬಲ, ನಿಮ್ಮ ಸಂಸ್ಮರಣೆ ಈ ನೆಲದ ಕರುಣೆ, ಈ ನೆಲದ ಕರುಣೆ. ಮಹಾಬಲ ಹೆಗಡೆಯವರಿಗೆ ನಮಸ್ಕಾರ, ಅವರ ಕುಟುಂಬಕ್ಕೆ ನನ್ನ ವಂದನೆ. ಇಂಥ ಒಂದು ಪರಂಪರೆಯನ್ನು ಗೌರವಿಸುವಂಥ ಒಂದು ಕಾರ್ಯ ಮಾಡಿದಂಥ ಎಲ್ಲ ಸಂಘಟಕರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ನನ್ನನ್ನು ಇಷ್ಟೊತ್ತು ಕೇಳಿದಂಥ ಪ್ರಜ್ಞಾವಂತರ.